ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಹದಿನಾಲ್ಕು. ತಲ್ಯಾರ್ ಖಾನ್ ಫಿರೋಜಾ. ತಲ್ಯಾರ್ ಖಾನ್ ಫಿರೋಜಾ ಹೈದರಾಬಾದಿನ ಒಬ್ಬ ಶ್ರೀಮಂತ ಪಾರ್ಸಿ ಮಹಿಳೆ. ಅವಳ ತಂದೆ ಹೈದರಾಬಾದಿನ ನಿಜಾಮರ ಸರ್ಕಾರದಲ್ಲಿ ಅಧಿಕಾರಿಯಾಗಿದ್ದವರು. ತಲ್ಯಾರ್ ಖಾನ್ಗೆ ಚಿಕ್ಕಂದಿನಿಂದ ಆಧ್ಯಾತ್ಮಿಕತೆಯಲ್ಲಿ ಒಲವು ಇತ್ತು. ಸಮಾಜಕ್ಕೆ ಏನಾದರೂ ಉಪಯುಕ್ತ ಕಾರ್ಯ ಮಾಡುವ ಹಂಬಲವಿತ್ತು. ರಮಣರ ಬಗ್ಗೆ ಆಕೆಗೆ ಯಾರೋ ತಿಳಿಸಿ ಅವರ ಬಗ್ಗೆ ಬರೆದ ಒಂದು ಪುಸ್ತಕ ಕೊಟ್ಟಿದ್ದರು. ಅದನ್ನು ತೆರೆದ ಕೂಡಲೇ ಪ್ರತ್ಯಕ್ಷವಾದ ಭಗವಾನರ ತೇಜಸ್ವಿ ಮುಖ ಕಂಡು ಅವಳಿಗೆ ಅವರನ್ನು ಕಾಣುವ ಕುತೂಹಲ ಮೂಡಿತು. ತಲ್ಯಾರ್ ಖಾನ್ ತಿರುವಣ್ಣಾಮಲೆಗೆ ಮೊದಲು ಬಂದದ್ದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ. ಆಗ ಆಕೆ ನಾಲ್ಕು ದಿನ ರಮಣಾಶ್ರಮದಲ್ಲಿಯೇ ಇದ್ದಳು. ಆಕೆ ಒಂದು ದೊಡ್ಡ ಯೋಜನೆ ಹಾಕಿಕೊಂಡಿದ್ದಳು. ಬೊಂಬಾಯಿಯಲ್ಲಿ ಆಶ್ರಮವೊಂದನ್ನು ಸ್ಥಾಪಿಸಿ ಅದಕ್ಕೆ ಭಕ್ತಿ ಮಂದಿರವೆಂದು ಹೆಸರಿಟ್ಟು ಅಲ್ಲಿಗೆ ಬರುವವರಲ್ಲಿ ಆಧ್ಯಾತ್ಮಿಕ ಜಾಗೃತಿ ಉಂಟು ಮಾಡಬೇಕೆನ್ನುವುದು ಆ ಯೋಜನೆ. ಆ ಕಾರ್ಯಕ್ಕೆ ಭಗವಾನರ ಒಪ್ಪಿಗೆ ಆಶೀರ್ವಾದಗಳನ್ನು ಪಡೆಯುವುದು ಅವಳ ಸದ್ಯದ ಭೇಟಿಯ ಒಂದು ಉದ್ದೇಶವಾಗಿತ್ತು. ಆಕೆ ಭಗವಾನರಿದ್ದ ಧ್ಯಾನ ಭವನಕ್ಕೆ ಹೋಗಿ ತನ್ನ ಯೋಜನೆಯನ್ನು ತಿಳಿಸಿ ಅದಕ್ಕೆ ಅವರ ಆಶೀರ್ವಾದ ಬೇಕೆಂದು ಕೋರಿದಳು. ತಾನು ತಂದಿದ್ದ ಯೋಜನೆಯ ನೀಲನಕ್ಷೆಯನ್ನು ತೋರಿಸಿ ಅದರ ವಿವರಗಳನ್ನು ಮುಂದಿಟ್ಟಳು. ಭಗವಾನರು ಏನೂ ಹೇಳದೆ ಮೌನವಾಗಿದ್ದರು. ಅವರ ಮೌನವನ್ನೇ ಆಶೀರ್ವಾದವೆಂದು ಭಾವಿಸಿಕೊಂಡು ಆಕೆ ಹಿಂತಿರುಗಿದಳು. ಖಾಂಡೀವಿ ಹಿಲ್ಸ್ನಲ್ಲಿದ್ದ ಒಂದು ಕಟ್ಟಡವನ್ನು ಬಾಡಿಗೆಗಾಗಿಯೂ ಮತ್ತು ಭಕ್ತಿ ಮಂದಿರ ಕಟ್ಟಲು ಅಗತ್ಯವಾದ ನಿವೇಶನಕ್ಕೂ ಅವಳು ಹಿಂದೆ ಅರ್ಜಿ ಸಲ್ಲಿಸಿದ್ದಳು. ಅದನ್ನು ಕೊಡುವುದಾಗಿ ಸರ್ಕಾರವೂ ಮೊದಲು ತಿಳಿಸಿತ್ತು. ಆದರೆ ಅರ್ಜಿಗೆ ಉತ್ತರವಾಗಿ ಬಂದ ಪತ್ರದಲ್ಲಿ ಸರ್ಕಾರ ಅವಳ ಬೇಡಿಕೆಯನ್ನು ತಳ್ಳಿಹಾಕಿತ್ತು. ಅವಳಿಗಾದ ನಿರಾಶೆ ಅಷ್ಟಿಷ್ಟಲ್ಲ. ತಾಳ್ಮೆ ಕಳೆದುಕೊಂಡ ಅವಳಿಗೆ ಭಗವಾನರ ಮೇಲೆಯೂ ಅಸಮಾಧಾನ ಉಂಟಾಯಿತು. ಆದರೆ ಮುಂದೊಂದು ದಿನ ನಡೆದ ಒಂದು ಘಟನೆಯಿಂದ ಭಗವಾನರ ಅನುಗ್ರಹ ನಿಜವಾಗಿ ತನ್ನ ಮೇಲಿತ್ತೆಂಬುದು ಅವಳಿಗೆ ಅರ್ಥವಾಯಿತು. ಆ ಸಂಗತಿಯನ್ನು ಅವಳ ಮಾತಿನಲ್ಲಿಯೇ ಇಲ್ಲಿ ಹೇಳಿದೆ. ಅದು ನಿನಗೂ ಸಹ. ವಾಂಕಾ ಡೈನೌಸ್ಕಾ ಅಂದರೆ ಮುಂದೆ ಉಮಾದೇವಿ ಎಂಬ ಹೆಸರಿನಲ್ಲಿ ಹಿಂದೂ ಧರ್ಮ ಸ್ವೀಕರಿಸಿದ ಮಹಿಳೆ ಭಗವಾನರಲ್ಲಿಗೆ ಭೇಟಿ ಕೊಟ್ಟಳು. ತೊಂದರೆಯಲ್ಲಿರುವ ಜನರಿಗೆ ಸಹಾಯ ಮಾಡಲು ತಾನು ಬಹಳ ಶ್ರಮಪಟ್ಟು ಹಣ ಸಂಗ್ರಹ ಮಾಡುತ್ತಿರುವುದಾಗಿ ತಿಳಿಸಿ, ಇದು ಒಂದು ಒಳ್ಳೆಯ ಕೆಲಸ ತಾನೇ ಎಂದು ಅವರನ್ನು ಕೇಳಿದಳು. ಭಗವಾನರು ಏನೂ ಹೇಳಲಿಲ್ಲ. ತಮ್ಮ ಬದಿಯಲ್ಲಿದ್ದ ಪುಸ್ತಕದ ಕಪಾಟಿನಿಂದ ಕಲ್ಯಾಣ ಕಲ್ಪತರು ಎಂಬ ಮಾಸಪತ್ರಿಕೆಯ ಪ್ರತಿಯೊಂದನ್ನು ತೆಗೆದುಕೊಂಡು ಅದರಲ್ಲಿದ್ದ ಲೇಖನದ ಭಾಗವೊಂದನ್ನು ಅವಳಿಗೆ ತೋರಿಸಿ ಓದುವಂತೆ ಹೇಳಿದರು. ನಾನು ಅವಳ ಪಕ್ಕದಲ್ಲಿಯೇ ಕುಳಿತಿದ್ದುದರಿಂದ ನನಗೂ ಅದು ಕಾಣುವಂತಿತ್ತು. ಭಗವಾನರು ನನ್ನತ್ತ ನೋಡಿ, ನೀನೂ ಅದನ್ನು ಓದಬೇಕು, ಅದು ನಿನಗೂ ಸಹ ಎಂದರು. ಮೇಧಾವಿಗಳೆಲ್ಲ ಒಟ್ಟು ಸೇರಿ, ಅಂದರೆ ದೇಶಕ್ಕೆ ಅಥವಾ ಮಾನವ ಜನಾಂಗಕ್ಕೆ ಮಾಡಬಹುದಾದದಕ್ಕಿಂತ ಹೆಚ್ಚಿನ ಸಹಾಯವನ್ನು ಸಂತತವಾದ ಪ್ರಾರ್ಥನೆಯ ಬಲದಿಂದ ದೈವಿಕ ಶಾಂತಿಯನ್ನು ಗಳಿಸಿದ ಒಬ್ಬ ದುರ್ಬಲ ಮಹಿಳೆ ಮಾಡಬಲ್ಲಳು ಎಂದು ಅದರಲ್ಲಿ ಹೇಳಿತ್ತು. ಈ ಮಾತು ಎಷ್ಟು ಅರ್ಥವತ್ತಾಗಿದೆ ಎಂದು ಆ ಕ್ಷಣವೇ ನನಗನಿಸಿತು. ಅನ್ಯರಿಗೆ ಸಹಾಯ ಮಾಡಲು ಬೇಕಾದ ಪಕ್ವತೆಯನ್ನು ನಾನಿನ್ನೂ ಪಡೆದಿಲ್ಲ.
ಆದರೆ ಇನ್ನೊಬ್ಬರನ್ನು ಮೇಲೆತ್ತುವ ಕೆಲಸಕ್ಕೆ ಹೊರಟಿದ್ದೇನೆ. ಇದು ಎಂಥ ಅವಿವೇಕ ಎಂದು ನನ್ನ ಅಂತರಂಗಕ್ಕೆ ಹೊಳೆಯಿತು. ಥಟ್ಟನೆ ನಾನು ಎದ್ದು ನಿಂತೆ. ಈವರೆಗೂ ನಾನು ಭಗವಾನರಿಗೆ ನಮಸ್ಕರಿಸಿರಲಿಲ್ಲ. ಈಗ ಮೊದಲ ಬಾರಿಗೆ ದೀರ್ಘದಂಡ ನಮಸ್ಕಾರ ಮಾಡಿದೆ. ಆ ಘಳಿಗೆಯಿಂದಲೇ ನನ್ನ ಮನಸ್ಸು, ಹೃದಯ, ಜೀವನ ಎಲ್ಲವೂ ಪೂರ್ಣವಾಗಿ ಬದಲಾದವು. ಭಗವಾನರ ಅಸೀಮ ಕೃಪೆ ನನ್ನ ಮೇಲೆ ತಡೆಯಿಲ್ಲದೆ ಪ್ರವಹಿಸುತ್ತಿದೆ ಎಂಬ ಅರಿವು ಹುಟ್ಟಿತು. ಸರಕಾರ ನನ್ನ ಅರ್ಜಿಯನ್ನು ತಿರಸ್ಕರಿಸಿದ್ದು ಭಗವಾನರ ಆಶೀರ್ವಾದದಿಂದಲೇ ಎನ್ನಿಸಿತು. ತಿರುಕೋವಿಲೂರಿಗೆ ನಾನು ಹಿಂದೆ ಎಷ್ಟೋ ಸಲ ಹೋಗಿದ್ದೆ. ಆದರೆ ಅಲ್ಲಿ ಭಗವಾನರು ದರ್ಶನ ಮಾಡಿದ್ದ ದೇವಸ್ಥಾನವನ್ನು, ಸ್ಥಳಗಳನ್ನು ನೋಡಿರಲಿಲ್ಲ. ಈ ಸಲ ಅಲ್ಲಿಗೆ ಹೋಗಿ ಅವನ್ನೆಲ್ಲ ನೋಡಿ ಬರಬೇಕೆಂದು ನಿಶ್ಚಯಿಸಿದೆ. ಆ ಜಾಗವನ್ನು ಬಲ್ಲ ಆರಯ್ಯಣಿ ನಲ್ಲೂರ್ ವಿಶ್ವನಾಥರನ್ನು ಕರೆದುಕೊಂಡು ನಾವು ಕೆಲವರು ಹೋದೆವು. ಬೆಳಗ್ಗೆ ಎಂಟು ಗಂಟೆಗೆ ದೇವಸ್ಥಾನ ತಲುಪಿದೆವು. ಆದರೆ ದೇವಸ್ಥಾನದ ಎತ್ತರವಾದ ಬಾಗಿಲು ಮುಚ್ಚಿತ್ತು. ಅದಕ್ಕೆ ಭಾರೀ ಬೀಗ ಹಾಕಿತ್ತು. ದೇವಸ್ಥಾನದಲ್ಲಿ ಯಾರೊಬ್ಬರ ಸುಳಿವೂ ಇರಲಿಲ್ಲ. ನಾನು ಪೂರ್ತಿ ಹತಾಶಳಾದೆ. ಏನೇ ಆದರೂ ಭಗವಾನರ ಮೊದಲ ಪ್ರಯಾಣಕ್ಕೆ ಸಂಬಂಧಿಸಿದ ಎಲ್ಲ ದೇವಸ್ಥಾನಗಳನ್ನೂ ನೋಡಲೇಬೇಕೆಂದು ಆಕಾಂಕ್ಷೆ ಇಟ್ಟುಕೊಂಡಿದ್ದೆ. ಆದರೆ ಈಗ ಹೀಗಾಯಿತು. ನನ್ನ ಆಸೆ ಪೂರ್ತಿಯಾಗುವಂತೆ ಮಾಡಿ ಎಂದು ಮನಸ್ಸಿನಲ್ಲೇ ಭಗವಾನರನ್ನು ಭಕ್ತಿಯಿಂದ ಪ್ರಾರ್ಥಿಸಿದೆ. ಆ ಹೊತ್ತಿಗೆ ವಿಶ್ವನಾಥರು ಹೊರಗಿನ ಪ್ರಾಕಾರವನ್ನು ಮೊದಲು ಸುತ್ತಿ ಬರೋಣ, ಅನಂತರ ಏನು ಮಾಡುವುದೋ ನೋಡೋಣ ಎಂದರು. ಪ್ರಾಕಾರವನ್ನು ಸುತ್ತುತ್ತಿರುವಾಗ ನಾನು ಬಂದ ಉದ್ದೇಶ ಪೂರ್ತಿ ಮಾಡಿ ಎಂದು ಭಗವಾನರನ್ನು ಪ್ರಾರ್ಥಿಸುತ್ತಲೇ ಇದ್ದೆ. ಪ್ರಾಕಾರ ಸುತ್ತಿ ಬರುವಾಗ ಒಂದು ಕಡೆ ದೇವಸ್ಥಾನದೊಳಗಿನಿಂದ ಸ್ವಲ್ಪ ನೀರು ಹಾಲು ತೊಟ್ಟಿಕ್ಕುತ್ತಿರುವುದು ಕಾಣಿಸಿತು. ವಿಶ್ವನಾಥರು ಇದು ಅಭಿಷೇಕ ಮಾಡಿದ್ದ ಹಾಲು ಮತ್ತು ನೀರು ಎಂದರು. ನಾವು ಪ್ರಾಕಾರದ ಕೊನೆಯ ಮೂಲೆಯನ್ನು ದಾಟಿ ಬರುತ್ತಿರುವಾಗ ಯಾರೋ ನಮ್ಮನ್ನು ಗುಟ್ಟಾಗಿ ಒಳಗೆ ಬರಲು ಕರೆಯುತ್ತಿದ್ದಾರೆ ಎನ್ನುವಂತೆ ಬಾಗಿಲು ಕೊಂಚ ಮಾತ್ರ ತೆರೆದಿತ್ತು. ನಮಗೆ ತುಂಬಾ ಸಂತೋಷವಾಗಿ ಹೋಯಿತು. ಒಳಕ್ಕೆ ಹೋದೆವು. ಆ ಭಾಗವೆಲ್ಲ ಕತ್ತಲು ಕತ್ತಲಾಗಿತ್ತು. ವಾತ್ಸಲ್ಯ ಭಾವ ತುಂಬಿದ ಮುಖದ ಒಬ್ಬ ವೃದ್ಧ ಅರ್ಚಕರನ್ನು ಅಲ್ಲಿ ಕಂಡೆವು. ಆದರೆ ನಾವು ಅಲ್ಲಿ ಇರುವ ತನಕ ಅವರು ನಮ್ಮೊಡನೆ ಒಂದು ಮಾತೂ ಆಡಲಿಲ್ಲ. ನಮ್ಮ ಸಲುವಾಗಿಯೇ ಅವರು ಅರ್ಚನೆ ಆರತಿ ಎಲ್ಲ ಮಾಡಿದರು. ನಮ್ಮ ಕೋರಿಕೆಯಂತೆ ಒಂದು ದೀಪ ಹೊತ್ತಿಸಿ ಒಳಗಿನ ಎಲ್ಲ ಸ್ಥಳಗಳನ್ನು ತೋರಿಸಿದರು. ನಾವು ಹೊರಗೆ ಬಂದು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿದೆವು. ಪ್ರದಕ್ಷಿಣೆ ಮುಗಿಯುವ ಹೊತ್ತಿಗಾಗಲೇ ದೇವಸ್ಥಾನದ ಬಾಗಿಲುಗಳು ಮುಚ್ಚಿದ್ದವು. ಅದಕ್ಕೆ ಮುಂಚಿನಂತೆಯೇ ಬೀಗ ಹಾಕಲಾಗಿತ್ತು. ಆ ವೃದ್ಧರು ಹೋಗಿಬಿಟ್ಟಿದ್ದರು. ಭಗವಾನರ ಅನುಗ್ರಹದಿಂದ ಆ ದಿನ ನಮಗಾಗಿಯೇ ದೇವಾಲಯದ ಬಾಗಿಲು ತೆರೆದು ದೇವರ ದರ್ಶನವಾಯಿತು. ಇದನ್ನು ಮುಂದೆ ಭಗವಾನರಿಗೆ ವಿವರಿಸಿದೆ. ಅವರು ವಿಶ್ವನಾಥರನ್ನು ಆ ವೃದ್ಧ ಮನುಷ್ಯ ಯಾರೆಂದು ವಿಚಾರಿಸಿದೆಯಾ ಎಂದು ಕೇಳಿದ್ದಕ್ಕೆ ವಿಶ್ವನಾಥರು ಇಲ್ಲ ಎಂದರು.
ಮರಳಿ ಬಂದ ಗಂಡ. ತಲ್ಯಾರ್ ಖಾನಳಿಗೆ ಮೆಸರ್ಸ್ ಡಬ್ಲ್ಯೂ ಎಂಬ ಒಬ್ಬ ಆಪ್ತ ಸ್ನೇಹಿತೆ ಇದ್ದಳು. ಆಕೆ ತುಂಬಾ ಚೆಲುವೆ. ಅವಳ ಗಂಡ ಲಾಸ್ ಏಂಜಲೀಸ್ನಲ್ಲಿ ದೊಡ್ಡ ಅಧಿಕಾರಿ. ಅವಳಿಗೆ ಹದಿನೇಳು ವರ್ಷದ ಒಬ್ಬಳು ಮಗಳಿದ್ದಳು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ತಲ್ಯಾರ್ ಖಾನಳಿಗೆ ಅವಳಿಂದ ಒಂದು ಪತ್ರ ಬಂತು. ಆಗ ಅವಳು ಭಗವಾನರ ಸನ್ನಿಧಿಯಲ್ಲಿ ಕುಳಿತಿದ್ದಳು. ಆ ಪತ್ರ ಓದಿ ಖಾನಳಿಗೆ ಎದೆ ಒಡೆದಂತಾಯಿತು. ಅವಳ ಸ್ನೇಹಿತೆಯ ಗಂಡ ತನ್ನ ಪತ್ನಿಯಿಂದ ವಿವಾಹ ವಿಚ್ಛೇದನ ಪಡೆದು ಮತ್ತೊಬ್ಬ ಸ್ತ್ರೀಯನ್ನು ಪ್ರೀತಿಸಿ ಮದುವೆಯಾಗಿದ್ದ. ಖಾನಳ ಸ್ನೇಹಿತೆ ಲಾಸ್ ಏಂಜಲೀಸ್ನಲ್ಲಿ ಒಬ್ಬ ಗಣ್ಯ ಮಹಿಳೆಯಾಗಿದ್ದಳು. ಅವಳಿಲ್ಲದೆ ಸಮಾಜದಲ್ಲಿ ಯಾವ ಮುಖ್ಯ ಕಾರ್ಯಗಳೂ ನಡೆಯುತ್ತಿರಲಿಲ್ಲ. ಈಗ ತನಗೆ ಒದಗಿರುವ ಪರಿಸ್ಥಿತಿಯನ್ನು ಅವಳು ತುಂಬಾ ಸಂಕಟದಿಂದ ಬರೆದುಕೊಂಡಿದ್ದಳು. ಪತ್ರ ಓದಿ ತಲ್ಯಾರ್ ಖಾನಳಿಗೂ ತಡೆಯಲಾರದಷ್ಟು ದುಃಖವಾಯಿತು. ತನ್ನ ಸ್ನೇಹಿತೆಯ ದುಃಖ ಪರಿಹಾರವಾಗಲೆಂದು ಮನಸ್ಸಿನಲ್ಲೇ ಭಗವಾನರನ್ನು ಪ್ರಾರ್ಥಿಸಿದಳು. ಕೂಡಲೇ ಸ್ನೇಹಿತೆಗೆ ಒಂದು ಪತ್ರ ಬರೆದಳು. ತಂಗಿ, ಹತಾಶಳಾಗಬೇಡ. ನಿನ್ನ ಪತಿ ತಿರುಗಿ ನಿನ್ನಲ್ಲಿಗೆ ಬರುತ್ತಾನೆ. ನಾನು ಈಗ ಒಬ್ಬ ಅಸಾಧಾರಣ ವ್ಯಕ್ತಿಯ ಸನ್ನಿಧಿಯಲ್ಲಿ ಇದ್ದೇನೆ. ಅವರ ಚಿಕ್ಕ ಭಾವಚಿತ್ರವೊಂದನ್ನು ನಿನಗೆ ಕಳುಹಿಸುತ್ತಿದ್ದೇನೆ. ಅದನ್ನು ನಿನ್ನ ಮೇಜಿನ ಮೇಲೆ ಇಟ್ಟುಕೋ. ನಾನು ದಿನವೂ ನಿನಗಾಗಿ ಪ್ರಾರ್ಥಿಸುತ್ತೇನೆ. ನೀನೂ ಸಹ ಶ್ರದ್ಧೆಯಿಂದ ಹಾಗೇ ಮಾಡು. ಈಗಿನ ಸಂದಿಗ್ಧ ಪರಿಸ್ಥಿತಿಯಿಂದ ನಿನಗೆ ಖಂಡಿತ ಬಿಡುಗಡೆಯಾಗುತ್ತದೆ. ಅದು ಮುಂದೆ ನಿನಗೇ ಗೊತ್ತಾಗುತ್ತದೆ ಎಂದು ಪತ್ರದಲ್ಲಿ ತಿಳಿಸಿದಳು. ಖಾನಳ ಸ್ನೇಹಿತೆಗೆ ಭಗವಾನರ ಬಗ್ಗೆ ಏನು ಗೊತ್ತು? ಅವಳು ತಿರುಗಿ ಪತ್ರ ಬರೆದು, ಎಲ್ಲ ಮುಗಿದು ಹೋಗಿದೆ, ನೀನು ಹೇಳುವುದು ಸಾಧ್ಯವಾಗುವಂತೆಯೇ ಇಲ್ಲ ಎಂದು ಬರೆದಳು. ಖಾನಳು ಅವಳಿಗೆ ಹತಾಶಳಾಗಬೇಡ, ನಮ್ಮ ಭಗವಾನರಿಂದ ಸಾಧ್ಯ ಇಲ್ಲ ಎನ್ನುವುದು ಯಾವುದೂ ಇಲ್ಲವೇ ಇಲ್ಲ, ಸುಮ್ಮನೆ ನಾನು ಹೇಳಿದಂತೆ ಮಾಡುತ್ತಾ ಹೋಗು ಎಂದು ಬರೆದಳು. ಇದು ನಡೆದ ನಾಲ್ಕು ವರ್ಷದ ಮೇಲೆ ಆ ಸ್ನೇಹಿತೆಯಿಂದ ಬಂದ ಒಂದು ಪತ್ರ ಅನಿರೀಕ್ಷಿತವಾದ ಶುಭವಾರ್ತೆಯನ್ನು ತಂದಿತು. ಅವಳ ಸ್ನೇಹಿತೆ ಬರೆದಿದ್ದಳು, ಏನಾಶ್ಚರ್ಯ, ನೀನು ಹೇಳಿದಂತೆ ಅಸಾಧ್ಯವೆಂದುಕೊಂಡದ್ದು ಸಾಧ್ಯವಾಗಿ ಹೋಗಿದೆ. ನನ್ನ ಗಂಡ ತಿರುಗಿ ಬಂದಿದ್ದಾನೆ, ಹೊಸ ಮನೆಯನ್ನು ಸಜ್ಜು ಮಾಡುತ್ತಿದ್ದಾನೆ. ನಿನ್ನ ಭಗವಾನರು ನಿಜವಾಗಿ ಒಂದು ಪವಾಡವನ್ನೇ ಮಾಡಿದ್ದಾರೆ. ಈಗ ನಾನು ಮತ್ತು ನನ್ನ ಪತಿ ಇಬ್ಬರೂ ಭಾರತಕ್ಕೆ ಬಂದು ಅವರ ದರ್ಶನ ಮಾಡಿ ನಮ್ಮ ಕೃತಜ್ಞತೆ ಸಲ್ಲಿಸಬೇಕು. ನಾವು ವಿಮಾನದಲ್ಲಿ ಬರುತ್ತಿದ್ದೇವೆ. ನೀನಿರುವ ಊರಿನಲ್ಲಿ ನಾವು ಇಳಿದುಕೊಳ್ಳಲು ಅನುಕೂಲವಾದ ಹೋಟೆಲ್ ಇರುವುದೇ? ಕೂಡಲೇ ತಿಳಿಸು. ತಲ್ಯಾರ್ ಖಾನಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೂಡಲೇ ಅವಳು ಪತ್ರ ಹಿಡಿದುಕೊಂಡು ಭಗವಾನರು ಕುಳಿತಿದ್ದ ಧ್ಯಾನ ಭವನಕ್ಕೆ ಧಾವಿಸಿದಳು. ನಡೆದ ಘಟನೆಯನ್ನು ಭಗವಾನರಿಗೆ ವಿವರವಾಗಿ ಹೇಳಿದಳು. ಹಾಗೆ ಹೇಳುವಾಗ ಅವಳ ಕಣ್ಣಿನಿಂದ ಕೃತಜ್ಞತೆಯ ಆನಂದ ಬಾಷ್ಪಗಳು ಹೊಮ್ಮುತ್ತಿದ್ದವು. ಇದ್ದಕ್ಕಿದ್ದಂತೆ ಸುರಿದ ಮಳೆ. ತಲ್ಯಾರ್ ಖಾನ್ ಒಮ್ಮೆ ತನ್ನ ಅತಿಥಿಯಾದ ಒಬ್ಬ ಪಾರ್ಸಿ ಮಹಿಳೆಯೊಂದಿಗೆ ಭಗವಾನರ ವಿಷಯ ಮಾತನಾಡುತ್ತಾ ಅರುಣಗಿರಿಯ ಮೇಲೆ ಕುಳಿತಿದ್ದಳು. ಭಗವಾನರು ನಡೆದಾಡುತ್ತಿರುವ ಪರಮಾತ್ಮನೇ ಆಗಿದ್ದಾರೆ. ನಾನು ಅವರಲ್ಲಿ ಮಾಡಿಕೊಂಡ ಪ್ರಾರ್ಥನೆಗಳೆಲ್ಲ ನೆರವೇರುತ್ತಿದೆ. ಇದು ನನ್ನ ಸ್ವಂತ ಅನುಭವ.
ಈ ಗಿರಿಯು ಸಾಕ್ಷಾತ್ ಪರಮಾತ್ಮನೇ ಆಗಿದೆ ಎಂದು ಭಗವಾನರು ಹೇಳುತ್ತಾರೆ. ಅದೆಲ್ಲ ನನಗೆ ತಿಳಿಯದು, ಆದರೆ ಭಗವಾನರು ಹಾಗೆ ಹೇಳುತ್ತಾರೆ, ಅದರಿಂದ ನಾನು ಅದನ್ನು ನಂಬುತ್ತೇನೆ ಎಂದು ಖಾನ್ ಹೇಳಿದಳು. ಅವಳ ಗೆಳತಿ ಪರ್ಷಿಯನ್ ಪರಂಪರೆಗೆ ಸೇರಿದ ಮುಸ್ಲಿಂ ಯುವತಿ. ಅವಳು, ನಮ್ಮ ಪರ್ಷಿಯನ್ ನಂಬಿಕೆಯಂತೆ ಈಗ ಮಳೆಯಾದ ಪಕ್ಷಕ್ಕೆ ನಾನು ನಿನ್ನ ಮಾತಿನ ಸತ್ಯತೆಗೆ ಅದೊಂದು ಸಂಜ್ಞೆ ಎಂದು ಭಾವಿಸುತ್ತೇನೆ ಎಂದಳು. ಮಳೆಯ ಸೂಚನೆಯೇ ಇರದ ಆ ಹವೆಯಲ್ಲಿ ಕೂಡಲೇ ಮಳೆ ಸುರಿಯಿತು. ಇಬ್ಬರೂ ಒದ್ದೆ ಮೈಯಿಂದ ಗಿರಿಯನ್ನು ಇಳಿದು ಬಂದು ನಡೆದ ಸಂಗತಿಯನ್ನು ಪರಮಾಶ್ಚರ್ಯದಿಂದ ಇತರರಿಗೆ ತಿಳಿಸಿದರು. ಆಶ್ರಮದ ಸರ್ವಾಧಿಕಾರಿಗಳ ಕೋರಿಕೆಯಂತೆ ಅವಳೊಮ್ಮೆ ಮದರಾಸಿಗೆ ಹೋಗಿ ಮಂತ್ರಿಗಳಾಗಿದ್ದ ಭಕ್ತವತ್ಸಲಂ ಅವರನ್ನು ಕಂಡು ಭಗವಾನರ ಜನ್ಮಸ್ಥಳವಾದ ತಿರುಚ್ಚಿಳಿಗೆ ರೈಲ್ವೆ ಏರ್ಪಾಟು ಮಾಡುವಂತೆ ಕೇಳಿಕೊಂಡಳು. ಆದರೆ ಅದಕ್ಕೆ ಎಷ್ಟು ಖರ್ಚಾಗುತ್ತದೆ ಎಂಬ ವಿವರ ತಿಳಿದಾಗ ಅವಳಿಗೆ ಆಘಾತವೇ ಆಯಿತು. ಆದ್ದರಿಂದ ಅದನ್ನು ಭಗವಾನರ ಇಚ್ಛೆಗೆ ಬಿಟ್ಟು ಬಿಟ್ಟಳು. ಆದರೆ ವರ್ಷಗಳ ತರುವಾಯ ಭಕ್ತವತ್ಸಲಂ ಮುಖ್ಯಮಂತ್ರಿಗಳಾದಾಗ ರೈಲ್ವೆ ಮಾರ್ಗ ಸಿದ್ಧವಾಗಿ ಹೋಯಿತು. ಸಣ್ಣದಿರಲಿ ದೊಡ್ಡದಿರಲಿ, ಭಗವಾನರಲ್ಲಿ ನಾವು ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದಾಗ ಅದು ಖಂಡಿತ ನೆರವೇರುತ್ತದೆ. ಅಸಾಧ್ಯವೆನಿಸದಂಥ ಸಂಗತಿಗಳೆಲ್ಲ ಅವರಿಂದ ನಡೆದಿದೆ. ಇದನ್ನು ನಾನು ಅನುಭವದಿಂದ ಬಲ್ಲೆ ಎಂದು ಆಕೆ ಬರೆದಿದ್ದಾಳೆ. ಪಾತಾಳಲಿಂಗಂ ಜೀರ್ಣೋದ್ಧಾರ. ಭಗವಾನರು ಅರುಣಾಚಲಕ್ಕೆ ಬಂದ ಹೊಸತರಲ್ಲಿ ಕೆಲವು ಕಾಲ ತಪಸ್ಸು ಮಾಡಿದ ಪಾತಾಳಲಿಂಗಂ ಎಂಬ ಕೆಳಮಾಳಿಗೆಯೊಂದು ಅರುಣಾಚಲೇಶ್ವರ ದೇವಸ್ಥಾನದಲ್ಲಿದೆ. ಅದು ಕಸ ಕತ್ತಲೆ ಕೀಟಗಳಿಂದ ತುಂಬಿ ಒಳ ಹೋಗುವುದೇ ಕಷ್ಟವಾಗಿತ್ತು. ಅದನ್ನು ಶುದ್ಧಗೊಳಿಸಿ ಬೆಳಕಿನ ಏರ್ಪಾಟು ಮಾಡಿ ಭಗವಾನರ ಭಕ್ತರೆಲ್ಲ ಅದನ್ನು ನೋಡಲು ಸಾಧ್ಯವಾಗುವಂತೆ ಮಾಡಬೇಕೆನ್ನುವುದು ತಲ್ಯಾರ್ ಖಾನಳ ಆಸೆಯಾಗಿತ್ತು. ಟಿ ಎಚ್ ತಾರಾಪೂರ್ ಎಂಬ ತನ್ನ ಪಾರ್ಸಿ ಸ್ನೇಹಿತರ ನೆರವು ಪಡೆದು ಆ ಕೆಲಸವನ್ನು ಪೂರ್ತಿಗೊಳಿಸಿ ಆಕೆ ಕೃತಕೃತ್ಯಳಾದಳು. ಹಿಂದೆ ಯಾರೊಬ್ಬರೂ ಕಾಲಿಡದಿದ್ದ ಆ ಸ್ಥಳಕ್ಕೆ ಈಗ ಸಾವಿರಾರು ಜನ ಭೇಟಿ ಕೊಡುತ್ತಾರೆ.